ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನೀವು ನೋಡಿರ್ಬೋದು ನಾನು ಇದನ್ನೆಲ್ಲ ತೆಗೆದ್ಬಿಟ್ಟಿನಿ. ಯಾಕೆಂದರೆ ಇವ್ರು ವಾಲ್ ಕಟ್ಲಿಕತ್ತಾರೆ, ಇದೇನೋ ತೆಗಿತಾರಂತೆ. ಸೊ ತೆಗೆದ ಮೇಲೆ ಆಯ್ತು ಇಟ್ಕೊಂಡ್ರಾಯ್ತು ಅಂಥೇಳಿ ನಾನು ತೆಗೆದ್ಬಿಟ್ಟಿನಿ. ಸೊ ಅಲ್ಲಿವರೆಗೂ ಇವೆಲ್ಲ ಏನಿದಾವಲ್ಲ ಇಷ್ಟಿಷ್ಟೇ ಕಟಿಂಗ್ ಹಾಕೋದನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು. ಇವನ್ನ ಹೊಸ ಕಟಿಂಗ್ ಹಾಕ್ಕೋಬೇಕು, ಹಾಗಂದ್ರೆ ಹೂವು ಚೆನ್ನಾಗಿ ಬರ್ತಾವೆ. ಸೊ ಹಳೆ ಗಿಡಗಳನ್ನೇ ಇವಾಗ ಚೆನ್ನಾಗಿ ಚಿಗಕತ್ತಾವ. ಸೊ ಚೆನ್ನಾಗಿ ಚಿಗಕತ್ತಾವ. ಬಟ್ ನಾನು ಇದರದ್ದೆಲ್ಲ ಕಟಿಂಗ್ ಹಾಕೋತೀನಿ. ಸೊ ಸೇವ್ ಮಾಡಿ ಇಡಬೇಕಾಗಿತ್ತು, ಸೇವ್ ಮಾಡಿ ಇಟ್ಕೊಂಡಿದ್ದೆ ನಾನು. ಸೊ ನಿಮಗೆ ಅದ್ರ ಮಧ್ಯೆ ಇನ್ನೊಂದು ತೋರಿಸ್ತೀನಿ. ನನ್ನ ಮಲ್ಬೆರಿ ಗಿಡದಲ್ಲಿ ಮಲ್ಬೆರೀಸ್ ನೋಡಿರಿ, ಈ ಸತಿ ಏನೋ ಚೆನ್ನಾಗಿ ಬಿಟ್ಟವೆ. ಬಟ್ ಇವೆಲ್ಲ ಕಾಯಿ ಆಗೋದು ಸ್ವಲ್ಪ ಡೌಟು, ಯಾಕಂದರೆ ಸ್ಟಾರ್ಟಿಂಗಿಂದಲೇ ಈ ಗಿಡದಲ್ಲಿ ಅದೇ ಒಂದು ಪ್ರಾಬ್ಲಮ್ ಅದೇ. ಇಷ್ಟೊಂದಾದ್ರೂ ಕೆಲವೊಂದು ಮಾತ್ರ ಕಾಯಿ ಕಟ್ತವೆ. ಆಮೇಲೆ ಇನ್ನೇನು ಅಮರ್ಲಸ್ ಲಿಲ್ಲಿ ಸೀಸನ್ ಸ್ಟಾರ್ಟ್ ಆಯಿತು. ಇದು ದೇಸಿ ವೆರೈಟಿ, ಇಂದ್ರಮ್ಮ ಅವ್ರು ಕಳಿಸಿದ್ದು ಅನ್ಕೋತೀನಿ ನಾನಿದು. ಸೊ ಇದು ನಾನು ಈಗ ಸೀಸನ್ ಬಂತಲ್ಲ ಅಂಥೇಳಿ ಎಲ್ಲನೂ ಈ ಥರ ನೋಡ್ರಿ ಮೇಲಿಂದ ಎಲೆ ಎಲ್ಲ ತೆಗೆದ್ಬಿಟ್ಟಿದ್ದೆ. ಸೊ ತೆಗೆದ್ರೆ ಅದು ಏನು ಬಲ್ಬ್ಸ್ ಬರ್ತದಲ್ಲ ಅದ್ರದ್ದು, ಈ ಥರ ಏನು ಸ್ಟಂಪ್ ಬರ್ತದಲ್ಲ, ಸೊ ಅದು ಈಸಿಯಾಗಿ ಬರುತ್ತೆ ಹಂಗಂಥೇಳಿ ಕಟ್ ಮಾಡೀನಿ. ಇದು ಒಂದು ಕಟ್ ಮಾಡಿಲ್ಲ, ಇದು ನಾನು ಹಾಗೆ ಇಟ್ಕೊಂಡಿನಿ. ನಂದು ಏನಿತ್ತು ಅಂದರೆ ನೋಡೋಣ ಇದ್ರಲ್ಲಿ ಫಸ್ಟ್ ಬರುತ್ತಾ ಅಂಥೇಳಿ ನೋಡೋದಿತ್ತು ನನಗೆ. ಸೊ ಹಾಗಾಗಿ ಇದನ್ನು ಮಾತ್ರ ನಾನು ಕಟ್ ಮಾಡಲಿಲ್ಲ. ಸೊ ಕಟ್ ಮಾಡಿದ್ರಲ್ಲಿ ಈ ಥರ ನೋಡಿರಿ ಒಂದೊಂದೇ ಬರೋಕ್ಕೆ ಸ್ಟಾರ್ಟ್ ಮಾಡಿದಾವೆ ಇಲ್ಲಿ. ಸೊ ಇದು ಎರಡನೇದು ಈ ಥರ ಸ್ಟಾರ್ಟ್ ಆಗಿದೆ. ಸೊ ಇದು ಒಂದು ಹೊಸದು ನನಗೆ ಗೊತ್ತಾಯ್ತು. ಅಂದರೆ ಕಟ್ ಮಾಡಿದರೆ ಸೀಸನ್ ಬಂದ ತಕ್ಷಣ ನೋಡಿರಿ ಕಟ್ಟಿಂಗ್ ಎಷ್ಟು ಇಂಪಾರ್ಟೆಂಟ್ ಅಂಥೇಳಿ. ಕಟ್ಟಿಂಗ್ ಮಾಡಿದ್ರೇ ಅದಕ್ಕೆ ಚೆನ್ನಾಗಿ ಈ ರೀತಿ ಹೊಸ ಹೊಸ ಎಲೆಗಳು ಮತ್ತು ಸ್ಟೆಮ್ಗಳು ಬರಲಿಕ್ಕೆ ಸ್ಟಾರ್ಟ್ ಆಗ್ತವೆ. ನೋಡಿರಿ ಇದರಲ್ಲೂ ಕೂಡ ಸ್ಟೆಮ್ ಬರ್ತಾ ಇದೆ, ಇಲ್ಲಿ ಇಲ್ಲಿ ಬರ್ತಾ ಇದೆಯಲ್ಲ. ಸೊ ಈ ಥರ ನಾನು ಮಾಡ್ಕೊಂಡ್ಮೇಲೆ ಗೊತ್ತಾಯ್ತು. ಸೊ ನೀವು ಏನಾದ್ರು ಕಟ್ಟಿಂಗ್ ಮಾಡಿಲ್ಲ ಅಂದರೆ ಈ ಥರ ನೀವು ಕಟ್ಟಿಂಗ್ ಮಾಡ್ಕೊಳ್ಳ್ರಿ, ಇದರಿಂದ ನಿಮ್ಮ ಗಿಡನೂ ಚೆನ್ನಾಗಿ ಬೆಳೆಯುತ್ತೆ. ಸೊ ಇವತ್ತಿನ ಡಿಸ್ಕ್ರಿಪ್ಷನ್ ಎಲ್ಲರೂ ಚೆಕ್ ಮಾಡಿರಿ ಫ್ರೆಂಡ್ಸ್, ಯಾಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಇವತ್ತು ನಂಬರ್ ಹಾಕಿರ್ತೀನಿ. ಸೊ ಎಲ್ಲರೂ ನೀವು ಆ ನಂಬರಿಂದನೇ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ನಾನು ಅಡೆ ನಿಮ್ಮ ಬಗ್ಗೆ ಹೇಳಿದ್ನಲ್ಲ, ಸೊ ಅದನ್ನು ಕೊಡ್ತೀನಿ. ಸೊ ಬೆಳಗ್ಗೆ ಬೆಳಗ್ಗೆ ನನ್ನ ಗಾರ್ಡನ್ ವಿಸಿಟರ್ಸ್. ಸೊ ಇಲ್ಲಿದೆ ನೋಡಿ. ಸೊ ಎರಡು ಇಲ್ಲೇ ಆಟ ಆಡ್ತಿದ್ದಾವೆ, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಇಲ್ಲೇ ಇರ್ತವೆ. ಎರಡು ವೆರೈಟಿ ಇದಾವೆ. ಸೊ ಎಲ್ಲನೂ ಇಲ್ಲೇ ಇರ್ತವೆ. ಸೊ ನಿನ್ನೆ ನಾನು ಒಂದಿಷ್ಟು ಮಣ್ಣನ್ನ ರೆಡಿ ಮಾಡ್ಕೊಂಡು ಒಂದಿಷ್ಟು ಕಟ್ಟಿಂಗ್ಸನ್ನು ಹಾಕ್ಕೊಂಡಿದ್ದೀನಿ. ಇನ್ನು ಉಳಿದ ಕಟ್ಟಿಂಗ್ಸ್ನ ಹಿಂಗೆ ಸೊ ಒಂದೊಂದು ಒಂದೊಂದಾಗಿ ಹಾಕೋತೀನಿ. ಸದ್ಯಕ್ಕೆ ಬಿಸಿಲಂತೂ ಭಾಳ ಆಗಿದೆ, ಭಯಂಕರ ಬಿಸಿಲಾಗಿದೆ. ಆಮೇಲೆ ನಾನು ಕರಿಬೇವಿನ ಕಟ್ಟಿಂಗ್ ಕೂಡ ಮಾಡ್ಕೊಂಡಿನಿ, ಹೊಸ ಚಿಗುರು ಬರಕತ್ತದ. ಸೊ ಈ ಥರ ನೋಡಿರಿ, ಹೊಸ ಕಟ್ಟಿಂಗ್ ಹಿಂಗೆ ಹಾಕಿದ ತಕ್ಷಣ ನೋಡ್ರಿ ಎಷ್ಟು ಚೆನ್ನಾಗಿ ಬೆಳ್ಕೊಂಡು ಹೂ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇನ್ನು ಬೆಳಗಿನ ಜಾವ ಹೂ ಅರಳಿಲ್ಲ.
ಇದಂತೂ ಇಲ್ಲಿ ಬಂದು ನಿಂತ್ರೆ ಎಷ್ಟು ಘಮ ಗೊತ್ತಾ? ಇಲ್ಲಿ ನೋಡ್ರಿ, ಇದ್ರ ಸೈಜು, ಇದ್ರದ್ದು ಪರಿಮಳ ಏನದಲ್ಲ ಭಾಳ ಚಂದ ಅದ. ಸೊ ಈ ಥರ ನೋಡ್ರಿ. ಸೊ ನೋಡ್ರಿ, ಇದನ್ನು ಸ್ವಲ್ಪ ನಳ್ಳಿಗೆ ಮೇಲೆ ಹೂವು ಚೆನ್ನಾಗಿ ಬರಕತ್ತಾವ. ಸೊ ಡೈಲಿ ಹೂ ಇರ್ತವೆ. ನನ್ನ ಮಗಳು ಆಟ ಆಡ್ತಾಳೆ, ಅದನ್ನೆಲ್ಲ ತೆಕ್ಕೊಂಡು ನನ್ನ ಮಗಳು ಆಟ ಆಡ್ತಾಳೆ. ಇನ್ನು ನನ್ನ ಈ ಇದರಲ್ಲಿ ಹೂವಿನ ಸೈಜ್ ಇದು, ಸಾರಿ, ಮೋಸಂಬಿಯ ಸೈಜ್ ಎಷ್ಟು ಚಂದ ಬಿಟ್ಟಾರ ನೋಡ್ರಿ. ಇದು ಸೈಜ್ ಎಲ್ಲ ಚೆನ್ನಾಗಿ ಬಂದವ, ಹೂವು ಬರ್ಲಿಕತ್ತಾವ ಇನ್ನೂ ಹೊಸ ಹೂವು. ಆಮೇಲೆ ಇದು ಕೂಡ ಸ್ವಲ್ಪ ಗಿಡ ಆ ಕಡೆ ಈ ಕಡೆ ಶಿಫ್ಟ್ ಮಾಡಿದ್ನಲ್ಲ, ಒಂದಿಷ್ಟು ಕಾಯಿ ಕಡ್ಕೊಂಡು ಹೋದ್ರು. ಸೊ ಬರ್ತಾವಲ್ಲ ಕೆಲಸ ಮಾಡೋಕ್ಕೆ ಅಂತ ಹೇಳಿ ಅಲ್ಲೇ ಇಲ್ಲೇ ಹುಡುಗರು ಆ ಕಡೆ ಆ ಗೋಡೆ ಕಟ್ಟಾಕ. ಸೊ ಅವರೆಲ್ಲ ಇದ್ರದ್ದು ಕಾಯಿ ಕಡ್ಕೊಂಡು ಹೋದ್ರು ಫ್ರೆಂಡ್ಸ್. ಎಷ್ಟೊಂದು ದೊಡ್ಡ ದೊಡ್ಡದಾಗಿತ್ತು. ಏನು ಮಾಡೋಕ್ಕಾಗಲ್ಲ, ಬಿಟ್ಬಿಡೋದು ಎಷ್ಟೊತ್ತು ಅಂತ ನಮ್ಗೊಂದು ಕೊಡೋಕ್ಕೆ ಸಾಧ್ಯ. ಹಂಗಾಗಿ ಬಿಟ್ಬಿಟ್ಟಿದ್ದೀನಿ ನಾನು. ಅದು ಇಷ್ಟು ಕೆಲಸ ಮುಗಿಸ್ಕೊಂಡು ಯಾವಾಗ ಹೋಗ್ತಾರೋ ಗೊತ್ತಿಲ್ಲ. ಅದು ಪಕ್ಕದ ಮನೆಯವ್ರದ್ದು ಕೆಲಸ. ಬಟ್ ರೈನ್ ಲಿಲ್ಲಿ ಅರಳಿತ್ತಪ್ಪ ಮೊನ್ನೆ, ಇಷ್ಟು ಚಂದ ಕಾಣಕತ್ತಿತ್ತು, ದೊಡ್ಡದು ದೊಡ್ಡ ಸೈಜಿಂದು. ಸೊ ಈ ಸೀಸನ್ಗೂ ಬಂದೈತೆ ನೋಡ್ರಿ. ಇಲ್ಲಿ ನೀರದು ಇಟ್ಟಿರ್ತೀನಲ್ಲ ಆಟಾಡಲಿಕ್ಕೆ, ಪಕ್ಷಿಗಳಂತೂ ಫುಲ್ಲು ಬಂದಿರ್ತಾವೆ ಇಲ್ಲೇ. ಸೊ ನಿಮ್ಗೆ ಆ ವಿಡಿಯೋನ ತೋರಿಸಿದ್ನಲ್ಲ ನೋಡ್ರಿ, ಇನ್ನೂ ತನಕ ಏನಾಗಿಲ್ಲ ಇದು. ಈ ಒಂದು ಫ್ಲವರು ಅಥವಾ ಏನಿದು ಇಷ್ಟು ಚೆನ್ನಾಗೈತಾ. ಸೊ ಏನೂ ಆಗಿಲ್ಲ. ಇದು ನನ್ನ ಪೀಸ್ ಲಿಲ್ಲಿ ಗಿಡ ಇವಾಗ ಚೆನ್ನಾಗಿ ಬೆಳೆಯಕತ್ತದ ಸ್ವಲ್ಪ. ಇದು ಕಟ್ಟಿಂಗ್ ಹಾಕ್ಕೊಂಡಿದ್ದೆ. ಇವಾಗ ನನ್ನ ಗಾರ್ಡನ್ನಲ್ಲಿ ಇದು ಇರ್ವಿ ಆಗಿದೆವಲ್ಲ, ಅದು ಹಾಗೆ ಬಿಟ್ಟಿದ್ದೀನಿ ನಾನು. ಆ್ಯಕ್ಚುಲಿ ಒಂದಿಷ್ಟು ಸೋಡಾದು ಅಲ್ಲಿ ಹಾಕಿದ್ದೆ ಒಂದಿನ, ಹೋಗಿದ್ವು, ಮತ್ತೆ ಬಂದಿದ್ದಾವ. ಸೊ ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ನೇ ಬೇಕನ್ಸ್ ಅನ್ಕೋತೀನಿ ನಾನು. ಸೊ ಇವು ಬಳ್ಳಿಗಳನ್ನು ಇವತ್ತು ಹಾಕ್ತೀನಿ ನನ್ನ ಮೇಲೆ. ಯಾಕೆ ಹಾಕಿರಲಿಲ್ಲ ಅಂದರೆ ನನಗಿದು ಇನ್ನೊಂದು ಸ್ವಲ್ಪ ಎತ್ತಿ ಕಟ್ಟಬೇಕಿತ್ತು ಹಿಂಗೆ ಮೇಲೆ. ಸೊ ಯಾರೂ ನನಗೆ ಅಷ್ಟು ಹೆಲ್ಪ್ ಮಾಡೋರು ಸಿಗಲಿಲ್ಲ, ಹಾಗಾಗಿ ನಾನು ಇಷ್ಟಕ್ಕೆ ನಿಂದಿರಿಸಿದ್ದೆ. ಸೊ ಇದನ್ನು ಇನ್ನೂ ಸ್ವಲ್ಪ ಹಿಂಗೆ ಹಿಂಗೆ ತಳಗಡೆ ಇದನ್ನು ಹಾಕ್ಕೊಂಡು ಇಲ್ಲಿ ತಂತಿಗಳಲ್ಲಿ ಮೇಲೆ ಹಿಂಗೆ ಕಟ್ಕೊಳ್ಳೋದಿದೆ. ಇದನ್ನು ಒಂಚೂರು ಟೈಮ್ ತೊಗೊಂಡು ಕಟ್ಕೋತೀನಿ. ಸೊ ಅದಾದಮೇಲೆ ಇದನ್ನು ಮಾಡ್ಕೊಳ್ಳೋಣ ಅಂತ ಹೇಳಿ ಕಾಯ್ಕೊಂಡು ಕೂತ್ಕೊಂಡಿನಿ ಅಷ್ಟೇ. So okay friends, bye.